ಕತ್ತರ ನನಗೆ ಭಾಳ ತ್ರಾಸ. ಏನು ತ್ರಾಸ ಆಗ್ಯದ? ಏನು ತ್ರಾಸ? ನೀನು ತ್ರಾಸರ ಹೇಳು ನನಗೆ. ನೋಡ್ಲಾಕ ಮೊದಲೇ ತೆಳ್ಳಗಿ ಇದಿ, ನಾ ತೆಳ್ಳಗಿದ್ದದಕ್ಕೆ ನೀ ನಗಲಾರ್ದದಕ್ಕೆ ಏನು ಕಾರಣ ಅಂತ ನಾ ಅಂದೆ. ಇಲ್ಲ ಮೊಮ್ಮಗನೇ, ಮನ್ಯಾಗ ನಿನ್ನಂಗೆ ನಾ ಕೆಮ್ಮಿ ಇದ್ದು 2 ತಾಸಾಯ್ತಪ್ಪ ಮೊಮ್ಮಗನೇ, ನಿನ್ನ ಕೈಯಾಗ ಮೈ ಕೊಟ್ಟು ಒದ್ರಿ. ಏನಾಯ್ತು? ಹಾಂ, ಶಿವಾಯ ನಮ. ಆಟೆ ಮುಟ್ರಿ ಸಾಕು, ಅಲ್ಲಿ ಆಶೀರ್ವಾದ ಸಿಗ್ತದಂಗೆ. ಆ ಸ್ಥಾನದಾಗ ಬಂದ್ರೆ ಆಶೀರ್ವಾದ ಸಿಕ್ಕಂಗೆ ಅದು. ನಿನ್ನಂಗೆ ನಾ ಕೆಮ್ಮಿದ್ದು ಮೊಮ್ಮಗನೇ, ಅವನು ಒದ್ರಿ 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 ಸೋಮವಾರ ಒಂದು ಸತ್ತು, ಮಂಗಳವಾರ ಒಂದು ಸತ್ತು, ಬುಧವಾರ ಒಂದು ಸತ್ತು, ಬೇಸ್ತಾರ ಒಂದು ಸತ್ತು. ಮತ್ತು ನೀನು ಎಲ್ಲಿ ಓದ್ ಜಾಗಕ್ಕೆ ಹೋಗ್ತಂದು ಬುಗುಲ್ ಹಾಕ್ಯಂಗೆ ಕುಂತ ಅನ್ಬೇಕಾದ್ರೆ ಸತ್ಯನ ಸಾಲಿ ಮುದುಕಿ ನಾನು ಹೆಣೆ ಹತ್ಲಾಗೆ ಕುಂತಾಳಾಕಿ. ನಾ ಮೈಕ್ನಾಗ ಒದ್ರಿ ಒದ್ರಿ ನಾ ಸಣ್ಣ ಆಗಿನಿ, ಅದು ಮೋರಿಗೆ ಮಾರಿ ಗಂಟೆ ಹಾಕ್ಯಂಡು ಅದು ಕುಂತದ. ಯಾಕೆ ಕುಂತ ನನಗೆ ಗೊತ್ತಿಲ್ಲ, ಕೇಳಿದವನು ಇದು ಅಂತಾಳ. ನಾ ಮೊದಲೇ ತಳ್ಳಗೆ ನೋಡ್ಲಾಕ. ಇರಲಿ, ನಿಮ್ಮ ಆಶೀರ್ವಾದ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ಒಂದು ಗೀತೆಯನ್ನು ತೆಗೆದುಕೊಂಡು ಬರ್ತೀವಿ ಕೇಳ್ರಿ. ಭಾಳ ಅದ್ಭುತವಾದ ಭಕ್ತಿಗೀತೆ, ಡಾಕ್ಟರ್ ರಾಜ್ಕುಮಾರ್ ಗೀತೆಯನ್ನು ತೆಗೆದುಕೊಂಡು ಬರ್ತಾ ಇದೀವಿ ಕೇಳ್ರಿ. ಭಾಳಷ್ಟು ಜಾನಪದ.